ಎಲ್ರಿಗೂ good evening, welcome to sowmyapradeep Vlogs. S case ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಎಸ್ ಕೇಸ್ ಇವತ್ತು ಆ್ಯಕ್ಚುಲಾಗಿ ಒಂದು ಪ್ರಮೋಷನ್ ವೀಡಿಯೋ ಇತ್ತು, ಅದು ನಮಗೆ ಗೊತ್ತಿರೋರೆ ತುಂಬ. ಸೊ ಅವರು ಮಾಡಿಕೊಡು ಅಂತ ಹೇಳಿದರು. ನಾನು ಎಷ್ಟೋ ದಿನದಿಂದ ಅವ್ರು ಹೇಳಿದ್ದು ಯಾವಾಗಲೂ, ನಾನು ಹೋಗಿರೋದು ಯಾವಾಗಲೂ ಅನ್ನಂಗೆ ಆಗೋಗಿತ್ತು. ಅವ್ರು ಹೇಳಾಲೆ ಎರಡು ಮೂರು ತಿಂಗಳಾಗಿತ್ತು. ನಾನು ಇವತ್ತು ಹೋಗಿ ಪ್ರಮೋಷನ್ ವೀಡಿಯೋ ಮಾಡ್ಕೊಬಂದೆ. ಸೊ ಮಾಡ್ಕೊಬಂದಿದ್ದೀನಿ, ವೀಡಿಯೋಸ್ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಗೈಸ್, ಇದರಲ್ಲಿ ಮೆನು ಬೋರ್ಡ್ನ ನೋಡ್ತಾ ಇದ್ದೀರಲ್ಲ, ಸೊ ಮೆನು ಬೋರ್ಡಲ್ಲಿ ಬಂದು ಟ್ವೆಂಟಿ ಟೂ ವೆರೈಟೀಸ್ ಇದೆ. ಸೊ ನಿಮಗೆ ಟ್ವೆಂಟಿ ಟೂ ವೆರೈಟೀಸು ಸಹ ಸಿಗುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ಅಕ್ಕಿ ಹಪ್ಪಳ, ಗೋ ಗಂಜಿ ಹಪ್ಪಳ ಪ್ರತಿಯೊಂದು ಸಿಗುತ್ತೆ. ಬೆಣ್ಣೆ ಬಿಸ್ಕೆಟ್ಸ್ಗಳಾಗ್ಬೋದು, ಚಿಕ್ಕಿಗಳಾಗ್ಬೋದು. ಮತ್ತು ಈ ಕಡೆ ಬಂದರೆ ಚಕ್ಲಿಯಲ್ಲಿ ತ್ರೀ ಫೋರ್ ವೆರೈಟೀಸ್ ಇದೆ. ಮತ್ತು ಆಮೇಲೆ ಬನಾನಾ ಚಿಪ್ಸಲ್ಲಿ ಟೂ ವೆರೈಟೀಸ್ ಇದೆ. ಅದು ಬಿಟ್ಟರೆ ಆಮೇಲೆ ಜಾಕ್ ಫ್ರೂಟ್ಸ್ ಚಿಪ್ಸು ಸಹ ನಿಮಗೆ ಸಿಗುತ್ತೆ ಗೈಸ್. ಇದರಲ್ಲಿ ನೋಡ್ತಾ ಇದ್ದೀರಲ್ಲ ಇವಾಗ, ಇದು ಬಂದ್ಬಿಟ್ಟು ಕೋಡ್ಬಳೆ ಚಕ್ಲಿ ಪ್ರತಿಯೊಂದು ಬಾಕ್ಸಲ್ಲಿ ಬೇಕು ಅಥವಾ ಮಿಕ್ಸ್ಚರಲ್ಲಿ ಬೇಕು ಅನ್ನೋರು ಸಹ ಇದನ್ನು ಆರ್ಡ್ರ್ ಮಾಡ್ಕೊಬೋದು. ಸೊ ಎಸ್ ಗೈಸ್, ಇಲ್ಲಿ ನೋಡ್ಬೋದು ನಿಮಗೆ ಹಪ್ಪಳಗಳು ವೆರೈಟೀಸು ಮತ್ತು ಕೋನ್ ಡಿಸೈನು ಮತ್ತು ಆನೆ ಡಿಸೈನ್ ಎಲ್ಲ ಮಾಡಿಕೊಡ್ತಾರೆ. ಕಸ್ಟಮೈಸ್ಡ್ ನೀವು ಯಾವ ರೀತಿ ಹೇಳ್ತೀರಾ ಅದನ್ನು ಮಾಡಿಕೊಡ್ತಾ ಹೋಗ್ತಾರೆ. ಎಸ್ ಗೈಸ್, ಇದು ಬಂದ್ಬಿಟ್ಟು ನಿಮಗೆ ನಾ ಸ್ನ್ಯಾಕ್ಸ್ ಕುರುಕು ತಿಂಡಿಗಳ ಹಬ್ಬ ಅಂತಲೇ ಹೇಳ್ಬೋದು ಇಲ್ಲೋದ್ರೆ. ಎಸ್ ಗೈಸ್, ಹೋಳಿಗೆ ಮನೆಯ ನೇಮ್ ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ, ಅಮೇಝಿಂಗ್. ಸಖತ್ ಅಂದರೆ ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ ಮಾತ್ರ, ಟೇಸ್ಟ್ ಸಖತ್ತಾಗಿದೆ. ಸೊ ಇಲ್ಲೆಲ್ಲ ವೆರೈಟೀಸ್ಗಳನ್ನ ನೋಡ್ಬೋದು, ಉಪ್ಪಿನಕಾಯಿ ಆಗ್ಬೋದು, ಚಟ್ನಿ ಪುಡಿಗಳನ್ನ ನೋಡ್ಬೋದು. ಇದು ಬಂದು ಕಜ್ಜಾಯ, ಸಿಕ್ಕಿನುಂಡೆ, ಸಜ್ಜಪ್ಪ ಮತ್ತು ಕರ್ಜಿಕಾಯಿ, ಬೆಲ್ಲದ ಕರ್ಜಿಕಾಯಿನೂ ಸಿಗುತ್ತೆ, ಸಕ್ಕರೆ ಕರ್ಜಿಕಾಯಿನೂ ಸಿಗುತ್ತೆ, ಚಿರೋಟಿ ಮತ್ತು ಪ್ರತಿಯೊಂದು ಸಹ ನಿಮಗೆ ಸಿಗುತ್ತೆ. ಇಲ್ಲಿ ಹೋದರೆ ನೀವು ಯಾವುದೇ ರೀತಿ ಕಸ್ಟಮೈಸ್ ಆರ್ಡ್ರನ್ನು ಸಹ ಮಾಡ್ಕೊಬೋದು. ಎಸ್ ಕೆ ಇಲ್ಲಿ ಬೋರ್ಡ್ ನೋಡ್ತಾ ಇದ್ದೀರಲ್ಲ, ವಿ ವಿಧ ವಿಧವಾದ ಬಗೆ ಬಗೆ ಹೋಳಿಗೆಗಳು ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಬೇ ಬಿಸಿ ಬಿಸಿ ಇಲ್ಲಿ ಹಾಕಿ ಕೊಡ್ತಾ ಇರ್ತಾರೆ, ನೋಡ್ಬೋದು ನೀವು. ಹಾಕಿ ಕೊಡ್ತಾ ಅಲ್ಲಿ ಬೇ ಬಿಸಿ ಬಿಸಿ ತಂದು ಕೊಟ್ಟಾಗ ಆ ಹೋಳಿಗೆ ಘಮ ಘಮ ತುಪ್ಪ ಪ್ರತಿಯೊಂದು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನಾನಂತೂ ಅಲ್ಲೇ ಫಿದಾ ಆದೆ ತಿಂದ್ಬಿಟ್ಟು. ಯಾಕಂದರೆ ನಾನು ಆ್ಯಕ್ಚುಲಾಗಿ ಇವರು ನಾನೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ ಫಸ್ಟು. ಸೊ ಅವರು ನನಗೆ ಗೊತ್ತಿರೋರಾದ್ರಿಂದ ನಾನು ಅಲ್ಲೇ ತಿಂದು ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು. ಸೊ ಇದು ಬಿಸಿ ಬಿಸಿ ಹಂಚಲ್ಲಿ ಕಾಯ್ತಿರೋ ಹೋಳಿಗೆ, ಆ ಸ್ಮೆಲ್ಲು ಘಮ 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 ಅಂತ ಇತ್ತು ಅಲ್ಲಿ ನಿಂತ್ಕೊಂಡ್ರೆ. ಸೊ ಸಖತ್ತಾಗಿತ್ತು ಗೈಸ್. ನೋಡ್ತಾ ಇದ್ದೀರಲ್ಲ, ಅದು ಇವಾಗ ಕಾಯಿ ಹೋಳಿಗೆ ಮಾಡ್ತಾಯಿದ್ರು. ಆಮೇಲೆ ವೆರೈಟೀಸ್ ಹೋಳಿಗೆನೂ ಮಾಡಿಕೊಟ್ರು ನಮಗೆ. ವೆರೈಟೀಸು ಸಖತ್ತಾಗಿತ್ತು. ನಾನು ಬಂದು ಕೋವಾ ಹೋಳಿಗೆ ತಿಂದೆ, ಚೆನ್ನಾಗಿತ್ತು. ಸೊ ಇವ್ರು ಯಾವ ರೀತಿ ಮಾಡ್ತಾರೆ ಅಂತ ನೀವೇ ನೋಡ್ಕೊಳ್ಳಿ. ಆ ಥರ ಪುಷ್ ಮಾಡಿಕೊಂಡು ನೀವು ಎಣ್ಣೆಲಿ ಹಾಕ್ಕೊಂಡು ಸಹ ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿ. ಸೊ ಯಾವ ರೀತಿ ನಾವು ಇಟ್ಕೊಂಡು ಹೋಳಿಗೆನ ಮಾಡಬೇಕು ಅಂತ, ಒಬ್ಬೊಬ್ಬರು ತುಂಬ ಸುಲಭವಾಗಿ ತಟ್ಟೋದು ಹೆಂಗೆ ಅಂತಂದರೆ ಈ ಥರ ವಿಧಾನಗಳನ್ನ ನೀವು ಯೂಸ್ ಮಾಡ್ಬೋದು. ನಿಮ್ಮ ನಿಮ್ಮ ಹೋಳಿಗೆ ಮನೆಯಲ್ಲಿ ಯಾವ ರೀತಿ ವೆರೈಟೀಸ್ ಹೋಳಿಗೆಗಳು ಸಿಗುತ್ತೆ?
ನಾ ಮೇಡಮ್, ನಮ್ಮ ಹತ್ರ ಕೋವಾ, ಬಾದಾಮಿ, ಕ್ಯಾರೆಟು, ಪೈನಾಪಲು, ಗುಲ್ಕಂದು, ಕಾಯಿ, ಬೇಳೆ ಎಲ್ಲ ಸಿಗುತ್ತೆ ಮೇಡಮ್.
ಓಕೆ ಹ್ಞೂ ಹ್ಞೂ ಸರ್, ಇದು ನಿಮ್ಮದು ಓನ್ ಬ್ರ್ಯಾಂಡಾ ಯಾವ ರೀತಿ ಸರ್?
ಹಾಂ, ಓನ್ ಮೇಡಮ್, ಓನ್ ಓನ್.
ನಿಮ್ಮದೇ ಓನ್? ಓಕೆ, ಯಾವಾಗಿಂದ ಯಾವಾಗ ಓಪನ್ ಆಗಿದ್ದು ಅಂಗಡಿ?
ಇದು ಸೆವೆನ್ ಮಂತ್ಸ್ ಆಯಿತು ಓಪನ್ ಆಗಿ.
ಹಾಂ
ನಮ್ಮದು ಟ್ವೆಂಟಿ ಫೈವ್ ಇಯರ್ಸಿಂದ ಸರ್ವಿಸ್ ಇದೆ.
ಹಾಂ ಹ್ಞೂ
ನಮ್ಮದು ಬೇರೆ ಕಡೆ ಮಾಡ್ತಾಯಿದೆ.
ಅದು ಈಗ ನಾನು ಓನಾಗಿ ಸ್ಟಾರ್ಟ್ ಮಾಡಿದ್ದೀನಿ.
ಇದು ನಿಮ್ಮದು ಓನ್ ಬ್ರ್ಯಾಂಡು?
ಹೌದು.
ಓಕೆ ಸರ್, ಇಲ್ಲಿ ಯಾವ್ಯಾವ ರೀತಿ ಏನೇನು ಅಕಸ್ಮಾತ್ ನಮಗೀಗ ಬಲ್ಕಲ್ಲಿ ಆರ್ಡರ್ಸ್ ಬೇಕು ಅಂದರೆ ಯಾವ ರೀತಿ ಇದು ಮಾಡ್ತೀರಾ ನೀವು?
ಹಾಂ
ಕನ್ವೀನಿಯೆಂಟ್ ಟೈಮ್ಗಳಾಗ್ಬೋದು ಅಥವಾ ಈ ಹಬ್ಬದ ಸೀಸನಲ್ಲಿ ಬಲ್ಕ್ ಆರ್ಡರ್ಸ್ನ ತೊಗೊಳ್ತಾ ಹೋಗ್ತಾರೆ.
ಹಾಂ ತಗೋತೀವಿ ಮೇಡಮ್, ತಗೋತೀವಿ.
ಹಾಂ ಸರ್, ಇದು ಓಕೆ ಸರ್, ಮತ್ತು ನಾ ಈಗ ಕಜ್ಜಾಯ, ಚಕ್ಲಿ ಆ ಥರನೂ ಬಲ್ಕ್ ಆರ್ಡರ್ಸ್ಗಳೆಲ್ಲ ತೊಗೋತೀರಾ?
ಒಂದು ದಿವಸ ಮುಂಚೆ ಆರ್ಡ್ರ್ ಕೊಟ್ಟರೆ ಸಾಕು ನಮಗೆ, ಮಾಡಿ ಮಾಡಿಕೊಡ್ತೀವಿ. ಹಾಂ, ಎಲ್ಲ ಸಿಗುತ್ತೆ ಮೇಡಮ್, ಎಲ್ಲ ಸಿಗುತ್ತೆ.
ಹೋಳಿಗೆ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸ್ಟಾರ್ಟಿಂಗ್ ಪ್ರೈಸು ಎಲ್ಲ?
ಸ್ಟಾರ್ಟಿಂಗು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬೇಳೆ ಹೋಳಿಗೆ ಇಪ್ಪತ್ತು ರೂಪಾಯಿ ಇದೆ, ಕಾಯಿ ಹೋಳಿಗೆ ಇಪ್ಪತ್ತೆರಡು ರೂಪಾಯಿ ಇದೆ.
ಹ್ಞೂ
ವೆರೈಟಿ ಎಲ್ಲ ಸ್ವಲ್ಪ ಜಾಸ್ತಿ ಇದೆ.
ಸೊ ಟೇಸ್ಟು ಓಕೆ ಸರ್, ನಾವು ಆ್ಯಕ್ಚುಲಾಗಿ ಗೂಗಲಲ್ಲಿ ಸ್ಟಾರ್ ರೇಟಿಂಗ್ ಸಹ ನೋಡಿದೆ.
ಅದು ಮೆನು ಬೋರ್ಡ್ ಇದೆ ನಮ್ಮ ಹತ್ರ.
So four point seven ಸಹ ಇದೆ.
Okay ಓಕೆ
ಸೊ ಟೇಸ್ಟಿಂಗ್ ಎಲ್ಲ ಹೇಗೆ ಹೇಳ್ತಾರೆ ಸರ್, ಕಸ್ಟಮರ್ ರಿಯಾಕ್ಷನ್ ಹೇಗಿರುತ್ತೆ?
ಹಾಂ, ಚೆನ್ನಾಗಿದೆ ಮೇಡಮ್, ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಓಕೆ ಎಸ್ ಕೈಸ್, ಇದು ಏನಕ್ಕೆ ಮಾಡ್ತಾರೆ ಅಂದರೆ ಬಿಸಿ ಹಾಕಿದಾಗ ಅಂಟ್ಕೋಬಾರ್ದು ಕವರಲ್ಲಿ ಅಂತೇಳ್ಬಿಟ್ಟು ಹಾರಾಕ್ತಾರೆ. ಸೊ ಇದು ಬಂದ್ಬಿಟ್ಟು ಕಾಯಿ ಹೋಳಿಗೆ ಆರ್ಡರ್ ಬಂತು ಅವ್ರಿಗೆ, ಟ್ವೆಂಟಿ ಆರ್ಡರ್ಸ್ ಇತ್ತು, ಅದನ್ನು ಮಾಡ್ತಾಯಿದ್ರು. ಸೊ ಅದು ಅದು ಬಂದ್ಬಿಟ್ಟು ಚಾಕ್ಲೇಟು, ಕೋವಾ, ಪೈನಾಪಲು, ಬಾದಾಮ್ ಹೋಳಿಗೆ, ಗುಲ್ಕನ್ ಹೋಳಿಗೆ, ಮತ್ತು ಬಂದ್ಬಿಟ್ಟು ಪ್ರತಿಯೊಂದು ವೆರೈಟೀಸು ನಮಗೆ ಕೊಟ್ಟಿದ್ದರು. ಸೊ ವೆರೈಟೀಸ್ ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿದೆ, ಸಖತ್ ಅಂದರೆ ಸಖತ್ತಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದು ಪ್ರತಿಯೊಂದು ನೋಡಿದ್ರ, ಸೊ ಮದುವೆ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಸೀಮಂತ ಆಗ್ಬೋದು, ಪ್ರತಿಯೊಂದಕ್ಕೂ ನೀವು ಯಾವ ರೀತಿ ಆರ್ಡರ್ಸ್ನ ಪ್ಲೇಸ್ ಮಾಡ್ತೀರೋ ಸೊ ಅದೇ ರೀತಿ ಅವರು ಕೊಬ್ಬರಿ ಡಿಸೈನ್ಸ್ ಆಗ್ಬೋದು, ಮತ್ತು ಕೋನಲ್ಲಿ ಡಿಸೈನ್ಸ್ ಎಲ್ಲ ಮಾಡ್ತಾರಲ್ಲ ಅದೆಲ್ಲ ಸಿಗುತ್ತೆ, ಮತ್ತು ಪ್ಲೇಟ್ ಡೆಕೋರೇಷನು ಸಹ ಸಿಗುತ್ತೆ. ಸೊ ಎಸ್ ಕೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. Love you all, bye.